ಆತ್ಮೀಯ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ Vaasthu Vishwaroopa ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಆಯ, ಇದರ ಅರ್ಥ ಮತ್ತು ಆಯದಲ್ಲಿ ಎಷ್ಟು ಬಗೆಯ ಆಯಗಳನ್ನು ನಾವು ನೋಡ್ಬೋದು, ಅದರಲ್ಲಿ ಶುಭಕರವಾದಂಥ ಆಯಗಳ್ಯಾವುದು, ಅದೇ ರೀತಿ ಅಶುಭಕರವಾದಂಥ ಆಯಗಳ್ಯಾವುದು ಎಂಬುದರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೋ. ಇವತ್ತು ಇಂದಿನ ಸಂಚಿಕೆಯಲ್ಲಿ ನಾವು ಈ ಆಯವನ್ನ ಯಾವ ರೀತಿ ಲೆಕ್ಕಾಚಾರ ಮಾಡೋದು, ಆಯವನ್ನ ಲೆಕ್ಕಾಚಾರ ಮಾಡುವಂತ ಸೂತ್ರ ಹೇಗೆ ಎಂಬುದರ ಬಗ್ಗೆ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಆಯ ಲೆಕ್ಕಾಚಾರದ ಸೂತ್ರ ಮೊದಲನೇದಾಗಿ ಉದ್ದ ಇಂಟು ಅಗಲ, ಉದ್ದ ಮತ್ತು ಅಗಲವನ್ನ ಗುಣಿಸಿದಾಗ ಬರ್ತಕ್ಕಂಥ ಕ್ಷೇತ್ರಫಲವನ್ನ ಒಂಬತ್ತರಿಂದ ಗುಣಿಸಿ ಬಂದಂತ ಗುಣಲಬ್ಧವನ್ನ ಎಂಟರಿಂದ ಭಾಗಿಸಿದಾಗ ಉಳಿತಕ್ಕಂಥ ಶೇಷ ಏನು ಉಳಿಯುತ್ತಲ್ವಾ, ಆ ಶೇಷ ಆಯವನ್ನ ನಿರ್ಧರಿಸುತ್ತೆ, ಯಾವ ಆಯ ಎಂಬುದಾಗಿ ನಿರ್ಧರಿಸುತ್ತೆ. ಇದು ಮೊದಲನೇ ಸೂತ್ರ. ಹಾಗೆ ಎರಡನೇ ಸೂತ್ರ, ಉದ್ದ ಮತ್ತು ಅಗಲಗಳ ಗುಣ ಗುಣಾಕಾರವನ್ನ ಮಾಡಿದಾಗ ಬರ್ತಕ್ಕಂಥ ಕ್ಷೇತ್ರಫಲ, ಆ ಒಂದು ಕ್ಷೇತ್ರಫಲವನ್ನ ಡೈರೆಕ್ಟ್ಲಿ ನಾವು ಭಾಗಿ ಎಂಟರಿಂದ ಭಾಗಿಸಿದಾಗ ಬರ್ತಕ್ಕಂಥ ಶೇಷವೂ ಸಹ ಆ ಒಂದು ಆಯ ಯಾವುದು ಎಂಬುದರ ಬಗ್ಗೆ ನಿರ್ಧಾರಕವಾದಂಥ ಅಂಶವಾಗಿರ್ತದೆ. ಹೀಗೆ ಈ ಎರಡು ಸೂತ್ರಗಳ ಮುಖಾಂತರ ನಾವು ಆಯವನ್ನ, ಇದು ಯಾವ ಆಯ, ಈ ಯಾವ ಅಳತೆ, ಉದ್ದ ಮತ್ತು ಅಗಲ ಏನಿರುತ್ತಲ್ವಾ, ಆ ಉದ್ದ ಅಗಲಗಳ ಅಳತೆಗಳು ಯಾವ ಆಯವನ್ನ ಪ್ರತಿನಿಧಿಸ್ತವೆ, ಯಾವ ಆಯವನ್ನ ಸೂಚಿಸ್ತವೆ ಎಂಬುದನ್ನ ಈ ಉಳಿತಕ್ಕಂಥ ಶೇಷ ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ನೋಡಿ, ಶೇಷ ಒಂದು ಉಳಿದರೆ ಈ ಬಂದಂತ ಶೇಷವು ಆಯವನ್ನ ನಿರ್ಧರಿಸುತ್ತೆ ಅಂತ ಹೇಳಿದೆ. ಈ ಒಂದು ಶೇಷ ಒಂದು ಉಳಿದರೆ ಅದನ್ನ ಧ್ವಜಾಯವೆಂತಲೂ, ಶೇಷ ಎರಡು ಉಳಿದರೆ ಧೂಮ್ರಾಯವೆಂತಲೂ, ಶೇಷ ಮೂರು ಉಳಿದರೆ ಸಿಂಹಾಯವೆಂದು, ಮತ್ತು ಶೇಷ ನಾಲ್ಕು ಉಳಿದರೆ ಅದನ್ನ ಶ್ವಾನಾಯ ಎಂಬುದಾಗಿ ಪರಿಗಣಿಸಬೇಕಾಗುತ್ತದೆ. ಶೇಷ ಐದು ಉಳಿದರೆ ವೃಷಭಾಯ, ಶೇಷ ಆರು ಉಳಿದರೆ ಕರಾಯ, ಶೇಷ ಏಳು ಉಳಿದರೆ ಶೇಷ ಏಳು ಉಳಿದರೆ ಗಜಾಯವೆಂದು, ಶೇಷ ಎಂಟು ಉಳಿದರೆ ಕಾಕಾಯವೆಂದು ಪರಿಗಣಿಸಬೇಕಾಗುತ್ತದೆ. ಉದಾಹರಣೆಯಾಗಿ ಒಂದು ಅಳತೆನ ತಗೊಳ್ಳೋಣ.
ಎಕ್ಸಾಂಪಲ್, ಈಗ ಇಪ್ಪತ್ತೈದು ಮೂವತ್ಮೂರು ಅಂತ ಒಂದು ಅಳತೆಯನ್ನು ತಗೊಳ್ಳೋಣ. ಈ ಇಪ್ಪತ್ತೈದು ಮೂವತ್ಮೂರು ಅಳತೆಗಳನ್ನ ಈ ಎರಡು ಸೂತ್ರಗಳ ಮೂಲಕ ನಾವು ಪರಿಶೀಲನೆ ಮಾಡಿ ಯಾವ ಆಯ ಬರುತ್ತೆ ಅನ್ನೋದನ್ನ ನಿರ್ಧಾರ ಮಾಡೋಣ. ನೋಡಿ, ಸೂತ್ರ ಒಂದನೇ ಸೂತ್ರ ಅಪ್ಲೈ ಮಾಡಿದಾಗ ಇಪ್ಪತ್ತೈದು ಮೂವತ್ಮೂರು ಅಳತೆಯ ಈ ಒಂದು ಅಳತೆ ಲೆಕ್ಕಾಚಾರವನ್ನ ಗುಣಾಕಾರವನ್ನ ಮಾಡಿದಂತ ಸಂದರ್ಭದಲ್ಲಿ ಎಂಟುನೂರ ಇಪ್ಪತ್ತೈದು ಬರ್ತದೆ. ಎಂಟುನೂರ ಇಪ್ಪತ್ತೈದು ಕ್ಷೇತ್ರಫಲ ಬಂತು. ಅದನ್ನ ಎಂಟುನೂರ ಇಪ್ಪತ್ತೈದು ಕ್ಷೇತ್ರಫಲವನ್ನ ಒಂಬತ್ತರಿಂದ ಗುಣಿಸಿದಾಗ ಏಳು ಸಾವಿರದ ನಾನೂರ ಇಪ್ಪತ್ತೈದು ಏಳು ಸಾವಿರದ ನಾನೂರ ಇಪ್ಪತ್ತೈದು ಗುಣಲಬ್ಧ ಬಂತು. ಅದನ್ನ ಎಂಟರಿಂದ ಭಾಗಿಸಿದಾಗ ನೋಡಿ, ಈ ಏಳು ಸಾವಿರದ ನಾನೂರ ಇಪ್ಪತ್ತೈದನ್ನ ಎಂಟರಿಂದ ಭಾಗಿಸಿದಾಗ ನೋಡಿ, ಏಳು ಸಾವಿರದ ನಾನೂರ ಇಪ್ಪತ್ತೈದು ಎಂಟರಿಂದ ಭಾಗಿಸ್ತಾ ಇದೀವಿ. ಎಂಟು ಎಂಟೊಂಬತ್ಲ ಎಪ್ಪತ್ತೆರಡು, ಎಪ್ಪತ್ತೆರಡನ್ನ ಇಲ್ಲಿ ಬರ್ಕೊಂಡು ಮತ್ತೆ ಎರಡು ಎರಡು ನಾಲ್ಕರಲ್ಲಿ ಎರಡು ಹೋದ್ರೆ ಎರಡು, ಏಳು ಸೊನ್ನೆ ಎರಡು ಉಳಿತು. ಮತ್ತೆ ಈ ಎರಡನ್ನ ಇಲ್ಲಿ ತಗೊಂಡಿದೀವಿ. ಮತ್ತೆ ಎಂಟೆಳ್ಳ ಹದಿನಾರು, ಎಂಟೆಳ್ಳ ಹದಿನಾರು, ಹದಿನಾರು ಬರ್ದು ಹದಿನಾರರಲ್ಲಿ ಇಪ್ಪತ್ತೆರಡರಲ್ಲಿ ಹದಿನಾರನ್ನ ಕಳೆದ ಎರಡು ಹನ್ನೆರಡು, ಎರಡರಲ್ಲಿ ಆರು ಹೋಗಲ್ಲ, ಹನ್ನೆರಡು ಆರು ಆರು, ಇಲ್ಲಿ ಒಂದು ಉಳಿತು, ಒಂದೊಂದು ಸೊನ್ನೆ, ಆರು ಉಳಿತು. ಮತ್ತೆ ಈ ಒಂದು ಐದನ್ನು ಇಲ್ಲಿ ತಗೊಂಡಾಗ ಎಂಟೆಂಟ್ಲಿ ಎಂಟೆಂಟ್ಲಿ ಅರವತ್ನಾಲ್ಕು ಬಂತು. ಅರವತ್ತೈದರಲ್ಲಿ ಅರವತ್ನಾಲ್ಕು ಹೋದ್ರೆ ಶೇಷ ಒಂದು ಉಳಿತು. ಈ ಶೇಷ ಒಂದು ಉಳಿದ್ರೆ ಇದನ್ನ ಧ್ವಜಾಯ ಎಂಬುದಾಗಿ ಪರಿಗಣಿಸಬೇಕಾಗುತ್ತದೆ. ಶೇಷ ಒಂದು ಉಳಿದಂತ ಸಂದರ್ಭದಲ್ಲಿ ಅದನ್ನು ಧ್ವಜಾಯವೆಂದು ಪರಿಗಣಿಸಬೇಕು. ಹಾಗೆ ಇದೇ ಅಳತೆಯನ್ನು ನಾವು ಸೂತ್ರ ಎರಡನೇ ಸೂತ್ರದಿಂದ ನಾವು ಅಪ್ಲೈ ಮಾಡೋಣ. ಸೂತ್ರ ಎರಡನ್ನು ಅಪ್ಲೈ ಮಾಡೋಣ. ನೋಡಿ, ಇಪ್ಪತ್ತೈದು ಇಂಟು ಮೂವತ್ಮೂರು ಇದು ಈ ಒಂದು ಗುಣಲಬ್ಧ ಎಂಟುನೂರ ಇಪ್ಪತ್ತೈದು ಅಡಿ ಬಂತು. ಈ ಎಂಟುನೂರ ಇಪ್ಪತ್ತೈದು ಅಡಿ ಅಡಿಯನ್ನ ಎಂಟರಿಂದ ಭಾಗಿಸಿದಾಗ ನೋಡಿ, ಭಾಗಿಸೋಣ. ನೋಡಿ, ಎಂಟುನೂರ ಇಪ್ಪತ್ತೈದು ಬರ್ಕೊಂಡಿದೀವಿ ಇಲ್ಲಿ. ಎಂಟರಿಂದ ಭಾಗಿಸಿದಾಗ ನಮಗೆ ಕೊನೆಯದಾಗಿ ನೋಡಿ ಎಂಟು ಎಂಟತ್ಲಿ ಎಂಬತ್ತು, ಎಂಬತ್ತು ಬಂತು. ಎರಡರಲ್ಲಿ ಸೊನ್ನೆ ಹೋದ್ರೆ ಎರಡು, ಎಂಟರಲ್ಲಿ ಎಂಟು ಹೋದ್ರೆ ಸೊನ್ನೆ. ಹಾಗೆ ಇಲ್ಲಿ ಐದು ಇರೋದನ್ನ ಐದನ್ನ ಇಲ್ಲಿ ತಗೊಂಡಿದೀವಿ. ಹಾಗೆ ಇಪ್ಪತ್ತೈದನ್ನ ಎಂಟರಿಂದ ಭಾಗಿಸಿದಾಗ ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ಇಪ್ಪತ್ತ ನಾಲ್ಕನ್ನು ಕಳಿಬೇಕು. ಇಲ್ಲಿ ಐದರಿಂದ ನಾಲ್ಕು ಹೋದ್ರೆ ಐದರಲ್ಲಿ ನಾಲ್ಕನ್ನ ಕಳೆದ್ರೆ ಒಂದು ಉಳಿತು, ಎರಡು ಸೊನ್ನೆ, ಒಂದು ಶೇಷ ಬಂದು ಒಂದು ಉಳಿತು. ಹಾಗಾಗಿ ಇದನ್ನು ಸಹ ಧ್ವಜಾಯವೆಂದೇ ಪರಿಗಣಿಸ್ತೀವಿ. ಈ ಎರಡು ಈ ಎರಡು ಸೂತ್ರಗಳ ಮುಖಾಂತರವೂ ಸಹ ನಾವು ಆಯ ಲೆಕ್ಕಾಚಾರವನ್ನ ನಾವು ಮಾಡಬಹುದು. ಯಾವ ಶೇಷ ಉಳಿಯುತ್ತೆ ಆ ಶೇಷ ಯಾವ ಆಯ ಎಂಬುದನ್ನ ನಿರ್ಧರಿಸುತ್ತೆ. ಈ ಎರಡು ಸೂತ್ರಗಳನ್ನ ನೀವು ಅಪ್ಲೈ ಮಾಡಿಕೊಂಡು ಯಾವ ಆಯ ಎಂಬುದನ್ನ ನೀವು ಈ ಸೂತ್ರಗಳ ಮುಖಾಂತರನೇ ತಿಳ್ಕೋಬಹುದು ಸ್ನೇಹಿತರೆ. ಇವತ್ತು ಆಯ ಲೆಕ್ಕಾಚಾರದ ಸೂತ್ರ ಏನು, ಯಾವ ರೀತಿ ಆಯ ಲೆಕ್ಕಾಚಾರವನ್ನು ಮಾಡೋದು ಎಂಬುದರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ನಾವು ನಾಲ್ಕು ಆಯಗಳಲ್ಲಿ ಶುಭಕರ ಆಯವಾದಂತ ಧ್ವಜಾಯದ ಬಗ್ಗೆ, ಧ್ವಜಾಯದ ಮಹತ್ವವೇನು ಮತ್ತೆ ಧ್ವಜಾಯದಲ್ಲಿ ಯಾವ ಯಾವ ಅಳತೆಗಳು ಧ್ವಜಾಯವನ್ನ ಸೂಚಿಸ್ತವೆ ಎಂಬುದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾರೆಲ್ಲ ನಮ್ಮ ವಿಡಿಯೋವನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡ್ತಕ್ಕಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪ್ತವೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.